Ready, one two three start.
ಇಪ್ಪತ್ತೈದು ವರ್ಷದ ನಂತರ ನಾವೆಲ್ಲ ಭೇಟಿಯಾಗಿ ಒಮ್ಮೆ ಪುನಃ ನಮ್ಮ ಸ್ನೇಹ ಮಿಲನ ಆಗ್ತಾ ಇದೆ.
ಸೋಷಿಯಲ್ ಮೀಡಿಯಾ ಇರೋದ್ರಿಂದ ನಾವೆಲ್ಲ ಮತ್ತೆ ಸಿಗಕ್ಕಾಯ್ತು. ಮೊದ್ಲಿನ ತರ ಆಗಿದ್ದಿದ್ರೆ ಇಷ್ಟು ಜನನ ಕಾಂಟ್ಯಾಕ್ಟ್ ಮಾಡೋದು ಮತ್ತೆ ಆ, ಇವ್ರನ್ನೆಲ್ಲ ಒಂದ್ ಮಾಡೋದು ಬಹಳ ಕಷ್ಟ ಆಗ್ತಿತ್ತು.
ಹಿಂದಿನ ವಿದ್ಯಾರ್ಥಿಗಳು ಮತ್ತು ಗುರುಗಳನ್ನು ಒಟ್ಟು ಮಾಡುವುದು ದೊಡ್ಡ ಸಾಹಸದ ಕೆಲಸ.
ತುಂಬಾ ಖುಷಿ ಆಗ್ತಾ ಉಂಟು. ಇಪ್ಪತ್ತೈದು ವರ್ಷ ಮೇಲೆ ಯಾರು ಅಜ್ಜಿಯರಾಗ್ಲಿಲ್ಲ ಅಂತೂ.
ಏನೇನ
ಅಜ್ಜಿಯರು ಯಾರು ಆಗ್ಲಿಲ್ಲ.
ನೀವು ಅಜ್ಜಿಯರೇ ಆದ್ರೆ ನಿಮಗೆ ಯಾಕೆ ಡೌಟು?
ಸ್ನೇಹಿತರೆಲ್ಲ ಸೇರಿ ನೀವು ಇಪ್ಪತ್ತೈದು ವರ್ಷಗಳ ನಂತರ ಒಟ್ಟು ಸೇರಿದ್ದೀರಿ. ಹಾಗೆ ನಿಮ್ಮ ಈ ಸ್ನೇಹ ಪ್ರೀತಿ ಒಂದೇ ರೀತಿಯಾಗಿ ಮುಂದುವರಿಯಲಿ. ಮತ್ತು ಎಲ್ಲರೂ ಒಂದೇ ಮನಸ್ಥಿತಿಯವರಾಗಿರುವ ಕಾರಣ ನೀವು ಹೀಗೆಲ್ಲ ಒಟ್ಟು ಸೇರಲಿಕ್ಕೆ ಸಾಧ್ಯ ಆಯಿತು. ಯಾಕೆಂದರೆ ಮೊನ್ನೆ ಪುನೀತ ಮಾತಾಡುವಾಗ ಒಂದ್ಸಲ ಹೇಳಿದ್ಲು, ಸರ್ ಒಂದು ಅರವತ್ತಾರು ಎಪ್ಪತ್ತು ಜನ ಇದ್ದೇವೆ ಕಾಂಟ್ಯಾಕ್ಟಲ್ಲಿ, ಎಷ್ಟು ಜನ ಬರ್ತಾರಂತ ಗೊತ್ತಿಲ್ಲ. ಕೆಲವರು ಕಾಂಟ್ಯಾಕ್ಟ್ ಸಿಗ್ತಾ ಇದ್ದಾರೆ, ಕೆಲವರು ಸಿಗ್ತಾ ಇಲ್ಲ. ಆದರೆ ಇಷ್ಟೊಂದು ಜನ ಬಂದಿರೋದು ನಿಜವಾಗಿ ಬಹಳ ಸಂತೋಷದ ವಿಷಯ.
ಇಲ್ಲಿ ಪತ್ರಕರ್ತರಿದ್ದಾರೆ, ಅದ್ರ ಜೊತೆಗೆ ಪಿ ಡಿ ಒಗಳಿದ್ದಾರೆ, ವೈದ್ಯರಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಣರಂಜಿತವಾಗಿ ತನ್ನದೇ ಆದಂತಹ ರೀತಿಯಲ್ಲಿ ಛಾಪನ್ನ ಮೂಡಿಸಿರುವಂತಹ ರಂಗ ವರ್ಣ ಕಲಾವಿದ ವಿಲಾಸ್ ನಾಯಕ್ ಇದ್ದಾರೆ. ಜೊತೆಗೆ ಬಹಳಷ್ಟು ಜನ ಉದ್ಯಮಿಗಳಿದ್ದಾರೆ. I T field ನಲ್ಲಿ ತನ್ನದೇ ಆದಂತಹ ರೀತಿಯಲ್ಲಿ ಸಾಧನೆಯನ್ನ ಮಾಡಿದಂತವರಿದ್ದಾರೆ. ಎಲ್ಲರೂ ಕೂಡ ಇದ್ದಾರೆ. ಯಾಕೆ ಅಂತಂದ್ರೆ ಈ ಒಂದು ಆ, ಕಾರ್ಯಕ್ರಮ ಸಾಕ್ಷಿ ಆಗ್ತಾ ಇರುವಂತದ್ದು ಶ್ರೀ dharmasthala ಮಂಜುನಾಥೇಶ್ವರ ಅನುದಾನಿತ ಪ್ರೌಢಶಾಲೆ ujire. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೊಂಬತ್ತನೇ ಸಾಲಿನ ವಿದ್ಯಾರ್ಥಿಗಳು ಪ್ರೌಢ ಶಿಕ್ಷಣ ಪೂರೈಸಿದ ರಜತ ಸಂಭ್ರಮಾಚರಣೆಯ ಪ್ರಯುಕ್ತ ಸ್ನೇಹ ಸಮ್ಮೇಳನ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈಗ ಮೊದಲನೇದಾಗಿ ಆ ಗುರುವಂದನಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಅಂತಾರಾಷ್ಟ್ರೀಯ ಚಿತ್ರಕಲಾವಿದರಾದಂತಹ ವಿಲಾಸ್ ನಾಯಕ್ ಅವರಿದ್ದಾರೆ. ಅವ್ರನ್ನ ಮೊದಲದಾಗಿ ಮಾತನಾಡಿಸ್ಬೇಕು. ಬಹಳಷ್ಟು ಆ ದೊಡ್ಡ ದೊಡ್ಡ ವೇದಿಕೆಗಳನ್ನ, ರಾಷ್ಟ್ರದಲ್ಲಿರುವಂತಹ ಬಹುತೇಕ ಎಲ್ಲಾ ರಾಷ್ಟ್ರಗಳನ್ನ, ದೇಶ ಪ್ರಪಂಚದಲ್ಲಿರುವಂತಹ ಎಲ್ಲ ರಾಷ್ಟ್ರಗಳನ್ನ ಸುತ್ತಿರುವಂತಹ ಒಬ್ಬ ಅಪ್ರತಿಮ ಕಲಾವಿದ ಆ ವಿಲಾಸ್. ಇಂತಹದೊಂದು ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ, ಸ್ನೇಹ ಸಮ್ಮೇಳನ ಏನ್ ಅನ್ಸ್ತದೆ, ಏನ್ ನೆನಪಾಗ್ತಾ ಇದೆ?
First of all thank you. ಖುಷಿ ಆಯ್ತು ಮತ್ತೆ ಭೇಟಿ ಮಾಡಿ ನಿಮ್ಮನ್ನ.
ನಮ್ಮ ಊರಿಗೆ ಬರುವಂತದ್ದೇ ujire ಗೆ ಒಂದು ಖುಷಿಯ ಸಂಗತಿ. ಅದರ ಜೊತೆಗೆ ಇಪ್ಪತ್ತೈದನೇ ವರ್ಷದ ಒಂದು ಸೆಲೆಬ್ರೇಷನ್ ಅಂತ ಹೇಳಿದ್ರೆ ನನಗೆ ಆಕ್ಚುಲಿ ಮರ್ತೇ ಹೋಗಿತ್ತು. ನನ್ನ ಕ್ಲಾಸ್ಮೇಟ್ಸ್ ಗಳೇ ಎಲ್ಲ ಸೇರ್ಕೊಂಡು ನಮಗೆ ರಿಮೈಂಡ್ ಮಾಡಿದ್ರು ಇಪ್ಪತ್ತೈದು ವರ್ಷ ಆಯ್ತು ಅಂತ ಹೇಳಿ. ಇವತ್ತು ವಿಶೇಷವಾಗಿ ನಮ್ಮ ಎಲ್ಲ ಕ್ಲಾಸ್ಮೇಟ್ಸ್ಗಳು ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಜನ ಬಂದಿದ್ದಾರೆ. ಆವಾಗ ನಾವು ಮಾಡ್ತಿದ್ದಂತಹ ಒಂದು ಚೇಷ್ಟೆ ಇರ್ಬೋದು, ಆ ಒಂದು ಗಲಾಟೆ, ಆ ಒಂದು ಬೇರೆ ಬೇರೆ ಮೆಮೊರೀಸ್ ಗಳೆಲ್ಲ ಇವತ್ತು ಮತ್ತೆ ಗುರು ವೃಂದದವರು ಇವತ್ತು ಸ್ಟೇಜ್ ಮೇಲೆ ಇದ್ರು ಕೂಡ. ಸೊ I think ಭಾಗ್ಯ ಇನ್ನೊಂದಿಲ್ಲ. ಯಾಕೆಂದ್ರೆ ಮತ್ತೆ ನಾವು ಕಲಿತ ಸ್ಕೂಲ್ಗೆ ಬಂದು ಅಲ್ಲೇ ನಾವು ಮತ್ತೆ ನೆನಪುಗಳನ್ನ ಮೆಲುಕು ಹಾಕುವಂಥದ್ದು ನಮ್ಮ ಗುರುಗಳ ಜೊತೆ. I think it's a very very special day.
Okay, ಏನ್ ನೆನಪಾಗ್ತದೆ ಅವತ್ತು? ಏನ್ ನೀವೇನ್ ಕಡಿಮೆ ಇರ್ಲಿಲ್ಲ, ನಾವು ನಿಮ್ ಜೂನಿಯರ್ ಆಗಿ ನೋಡಿದೀವಿ.
<laughs> ನೀವು ಇಲ್ಲಿ ಜೂನಿಯರ್ ಆಗಿದ್ರ ನನಗೆ?
ಹೌದು.
ಇಲ್ಲ, ಅವಾಗ ನಾನು ಇಲ್ಲಿರುವಾಗ ಚೇಷ್ಟೆ ಅಷ್ಟೊಂದು ಮಾಡ್ತಿರ್ಲಿಲ್ಲ. ಬಟ್ ನಮಗೆ ಕ್ಲಾಸ್ ನಲ್ಲಿ ಚಿಕ್ಕ ಚಿಕ್ಕ ಚೇಷ್ಟೆ ಎಲ್ಲ ಇರ್ತಿತ್ತು. ಅಂದ್ರೆ ಈ ಸ್ಕೆಚ್ ಎಲ್ಲ ನಾನು ಡೆಸ್ಕ್ ಮೇಲೆ ಮಾಡ್ತಾ ಇದ್ದೆ, ಅಥವಾ ಡೆಸ್ಕ್ ಸುಮ್ನೆ ಮ್ಯೂಸಿಕ್ ತರ ಎಲ್ಲ ಹೊಡೆಯೋದು. ಅವಾಗ ನಮಗೆ ಬಹಳಷ್ಟು ಪನಿಷ್ಮೆಂಟ್ ಎಲ್ಲ ಸಿಕ್ಕಿದೆ. ನಮ್ಮ ಟೀಚರ್ ಬೆತ್ತದಲ್ಲಿ ನಮಗೆಲ್ಲ ಸರಿ ಹೊಡೆದಿರುವಂತದ್ದು ಅದನ್ನೆಲ್ಲ ನಾನು ಇವತ್ತು ಸ್ಟೇಜ್ ಮೇಲೆ ಹೇಳಿದೆ actually. So very memorable. But ಅಂದ್ರೆ ನನ್ನ ಹೇಳಿದದೆ, ಯಾಕೆಂದ್ರೆ ನಾವು ಅವಾಗ ತುಂಬಾ ಚಿಕ್ಕ ಮಕ್ಕಳು ಕೂಡ ಅಲ್ಲ, ಹಾಗೆಂತೇಳಿ ಅಡಲ್ಟ್ಸ್ ಕೂಡ ಅಲ್ಲ, ಬೆಳೆದು ಬುದ್ಧಿ ಬೆಳೆದಂತದ್ದು ಕೂಡ ಅಲ್ಲ. ಸೊ ಇನ್ ಬಿಟ್ವೀನ್ ನಾವಿದ್ದಂತ ಸ್ಟೇಜ್ ಮನಸ್ಸು ಬಹಳ ಚಂಚಲ ಹಾಗೂ ಜಗ ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇದ್ದಂತಹ ಒಂದು ಸಂದರ್ಭದಲ್ಲಿ ನಮ್ಮ ಗುರು ಹಿರಿಯರು ನಮ್ಮನ್ನ ತುಂಬಾ ಕೈ ಹಿಡಿದು ನಡೆಸಿದ್ದಾರೆ. ಸೊ ಅವರಿಗೆಲ್ಲ ಚಿರಋಣಿ ಆಗಿರ್ತೇವೆ ನಾವು.
ಓಕೆ, ಪಿ ಡಿ ಒ ಇದ್ದಾರೆ ಗಾಯತ್ರಿ ಅವರು, ಇಂದ ನೈಂಟಿ ನೈನ್ ತನಕ ಬ್ಯಾಚ್. ಏನ್ ನೆನಪಾಯ್ತು ಇವತ್ತು?
ನೆನಪು ಅಂತಂದ್ರೆ ನಾವು ಈ ಶಾಲೆಯಲ್ಲಿ ಕಳೆದ ಆ, ಒಂದು ಮಧುರ ಕ್ಷಣಗಳು. ಅಂದ್ರೆ ನಾವು ಗುರು ಗುರುಗಳ ಜೊತೆ ಹೇಗಿದ್ದೆವು, ಗುರುಗಳು ನಮ್ಮ ಜೊತೆ ಹೇಗಿದ್ರು, ಆಗಿನ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು, ಇವೆಲ್ಲವುಗಳನ್ನ ಇವತ್ತು ಮೆಲುಕು ಹಾಕ್ಲಿಕ್ಕೆ ಸಾಧ್ಯ ಆಯ್ತು. ಆಮೇಲೆ ಇನ್ನೊಂದು ಏನಂದ್ರೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಇಪ್ಪತ್ತೈದು ವರ್ಷಗಳ ನಂತರ ಆ, ನಾವೆಲ್ಲರೂ ಸೇರ್ತೀವಿ ಅಂತ ಹೇಳುವಂತದನ್ನ ನಾನು ಖಂಡಿತ ಎಣಿಸಿರ್ಲಿಲ್ಲ. ನಾವು ಒಂದು ಹತ್ತರಿಂದ ಇಪ್ಪತ್ತು ಜನ ಬರ್ಬೋದು ಅಂತ ಹೇಳುವ ಒಂದು ನಿರೀಕ್ಷೆಯಲ್ಲಿದ್ದೆವು. ಆದ್ರೆ ಇವತ್ತು ನಮ್ಮ ನಿರೀಕ್ಷೆಗೂ ಮೀರಿ ಅರವತ್ತಕ್ಕಿಂತ ಮೇಲಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಸಹಪಾಠಿಗಳು ಇವತ್ತು ಸೇರಿದ್ದಾರೆ. ಅದರಲ್ಲೂ ಕೂಡ ಬೆಂಗಳೂರಲ್ಲಿರುವಂತವರು, ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಇರುವಂತವರು, ಬೇರೆ ಬೇರೆ ವೃತ್ತಿ ಕ್ಷೇತ್ರಗಳಲ್ಲಿ ಇರುವಂತವರು ಇವತ್ತು ಸೇರಿದ್ದು ಎಲ್ಲರಿಗೂ ತುಂಬಾ ಖುಷಿಯಾಗಿದೆ. ಅದೇ ರೀತಿ ನಮ್ಮ ಗುರುಗಳಿಗಂತೂ ತುಂಬಾ ಖುಷಿಯಾಗಿದೆ. ಆ ಎಲ್ಲ ಕೂಡ ನಿವೃತ್ತಿಯನ್ನು ಹೊಂದಿದವರೇ ಇರುವಂತದ್ದು. ಅವರ ಮಾತುಗಳನ್ನು ಕೇಳಲಿಕ್ಕೆ ನಾವು ಪುಣ್ಯ ಮಾಡಿದ್ದೇವೆ ಅಂತ ನಂಗೆ ಅನ್ನಿಸ್ತಾ ಉಂಟು.
Thank you. Ready, one two three start. ಎಂತ ಮರ, tenth tenth. Ready, one two three start.
Ready, one two three start. Shri Dharmasthala Manjunatheshwara secondary ಶಾಲೆ ujire ಯ ತೊಂಬತ್ತಾರರಿಂದ ತೊಂಬತ್ತೊಂಬತ್ತರ ತನಕದ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿರುವಂತದ್ದು. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನ ನೆನಪುಗಳನ್ನ ಮೆಲುಕು ಹಾಕ್ತಾ ಇದ್ದಾರೆ. ತಮ್ಮ ಗುರುವಂದ್ರ ಗುರುವೃಂದದ ಜೊತೆಗೆ ಒಟ್ಟಾಗಿ ಕುಳಿತುಕೊಂಡು ಹೇಗೆ ಫೋಟೋ ತೆಗಿಸ್ತಾ ಇದ್ದಾರೆ ಅಂತಂದ್ರೆ, ನಾವು ಹತ್ತನೇ ಕ್ಲಾಸ್ ನಲ್ಲಿ ಫ್ರೇಮ್ ಹಾಕಿಟ್ಟಂತ ಫೋಟೋವನ್ನ ನೆನಪಿಸಿಕೊಳ್ಳುವಂತಹ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದಾಗಿ ತೆಗೆದುಕೊಳ್ತಾ ಇದ್ದಾರೆ. ಸಹಸ್ರ ಬಹಳಷ್ಟು ಜನ ಇಲ್ಲಿ ಈಗಾಗ್ಲೇ ಬಂದಿಲ್ಲ, ಆದ್ರೆ ಬಂದವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅರವತ್ತಕ್ಕೂ ಹೆಚ್ಚು ಜನ ಬಂದಿದ್ದಾರೆ. ಬಂದದ್ದು ಮಾತ್ರ ಅಲ್ಲ, ಹತ್ತನೆಯಿಂದ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ನಲ್ಲಿ ಮಾಡಿದಂತ ಕೆಲವೊಂದು ಕೀಟಲೆಗಳನ್ನ ಇವತ್ತು ಕೂಡ ಮಾಡುವಂತಿದ್ದಾರೆ. ಅವರ ಮಕ್ಕಳು ಬೆಳೆದು ಈಗ ಹತ್ತನೇ ಕ್ಲಾಸ್ ನಲ್ಲಿ ಇದ್ದರೂ ಕೂಡ ಈಗಲೂ ಕೂಡ ಅಂತ ಕೀಟಲೆಗಳನ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಅವ್ರದ್ದು ಫೋಟೋ ತೆಗಿತಾ ಇದ್ದಾರೆ. ಅಮ್ಮ ನೀ ಹೀಗಿದ್ಯಾ, ಅಪ್ಪ ನೀ ಹೀಗಿದ್ಯಾ ಅಂತ ಹೇಳುವಂತದ್ದನ್ನ ಕೇಳ್ತಾ ಇದ್ದಾರೆ. ಜೊತೆಗೆ ಗುರುವೃಂದವು ಕೂಡ ಇವರನ್ನ ನೆನಪು ಮಾಡ್ಕೊಳ್ತಿದೆ. ಕೆಲವೊಂದು ಆ ಅಂದಿನ ಅವಿಸ್ಮರಣೀಯ ಘಟನೆಗಳನ್ನ ಮೆಲುಕು ಹಾಕ್ತಾ ಇದ್ದಾರೆ. ನೋಡುವ ಇನ್ನು ಇಲ್ಲಿ ಇವರೆಲ್ಲ ಯಾವ ರೀತಿಯಾಗಿ ಜೋಶ್ ಇದೆಯಾ ನಿಮಗೆ? ಎಲ್ಲಿ ಜೋಶು? ಎಸ್, ಜೋಶ್ ಇದೆ. ಒಬ್ಬೊಬ್ಬರನ್ನೇ ಮಾತನಾಡಿಸ್ತೀನಿ, ಅವರು ಅವರನ್ನು ಈಗ ಇಲ್ಲಿಂದ ಕೇಳಿಸ್ತೀನಿ. ಎಸ್, ಬನ್ನಿ. ಎಸ್, ನಮ್ ಜೊತೆಗೆ ಪುನೀತರವರಿದ್ದಾರೆ. ಹೇಗೆ ಅನಿಸ್ತು ಮೇಡಮ್?
ತುಂಬಾ ಖುಷಿ ಆಯ್ತು. ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ಎಲ್ಲ ಅಧ್ಯಾಪಕ ವೃಂದದವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹೇಗೆ ನಿಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಬಂದ್ರು, ಏನ್ ಅನ್ಸುತ್ತೆ?
ಇಪ್ಪತ್ತೈ ಕೆಲವರು ನಮಗೆ ಆಗಾಗ ಸಿಗ್ತಾ ಇರ್ತಾರೆ, ಪರಿಚ ಮಾತುಕತೆ ಮಾಡ್ತಾ ಇರ್ತೇವೆ. ಆದ್ರೆ ಇಪ್ಪತ್ತೈದು ವರ್ಷಗಳ ನಂತರ ನೋಡಿದವರು, ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ನೋಡಿದವರು ಇವತ್ತು ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ರು. ಅದು ಅಂತೂ ಬಹಳ ಖುಷಿಯ ಒಂದು ವಿಷಯ.
ಎಷ್ಟು ಜೋಶ್ ಇತ್ತು? ಟೆಂತ್ ಇದ್ದು ಜೋಶ್ ಇತ್ತ?
ಕಾರ್ಯಕ್ರಮ ಶುರು ಮಾಡುವಾಗ ಟೆಂತಿನ ಜೋಶ್ ಇರ್ಲಿಲ್ಲ, ಈಗ ಮುಗ್ದ ಮೇಲೆ ಟೆಂತಿನ ಜೋಶ್ ಬಂದಿದೆ ನಮಗೆ.
ಜೋಶ್ ಬಂದಿದ್ಯಾ? ಶುರು ಖುಷಿಯಾಗಿದೆ.
ಹೌದು, ತುಂಬಾ ಖುಷಿ ಆಯ್ತು.
ಎಸ್, ನೋಡಿ ಎಂತ ಮಾಡ್ತಿದ್ದೀರಿ? ಹಲೋ, ನಮಸ್ತೆ. ಹೇಗೆ ಅನಿಸ್ತು ಮೇಡಮ್?
ತುಂಬಾ ಚೆನ್ನಾಗಾಯ್ತು. ಎಷ್ಟೋ ವರ್ಷದ ನಂತರ ನಾನು ಇನ್ನೂ ಫ್ರೆಂಡ್ಸ್ ಲೇಟ್ ಆಗಿ ಬಂದೆ, ಎಲ್ರನ್ನ ಮೀಟ್ ಮಾಡ್ಬೇಕಷ್ಟೇ ಇದ್ದು.
ನೀವ್ ಎಲ್ಲಿರೋದು?
ನಾನೀಗ ಮಂಗಳೂರಲ್ಲೇ ಇರೋದು.
ಮಂಗಳೂರಲ್ಲಿ.
ಹಾ.
ನೀವು?
ನಾವೆಲ್ಲ ujire ನೆ.
ujire. ಎಷ್ಟು ಖುಷಿ ಆಗ್ತದೆ?
ತುಂಬಾ ಖುಷಿ ಆಗ್ತಾ ಉಂಟು. ಇಪ್ಪತ್ತೈದು ವರ್ಷ ಮೇಲೆ ಯಾರು ಅಜ್ಜಿಯರಾಗ್ಲಿಲ್ಲ ಅಂತೂ.
ಅದಕ್ಕೆ ಅವಳು
ಏನೇನ
ಅಜ್ಜಿಯರು ಯಾರು ಆಗ್ಲಿಲ್ಲ.
ನೀವು ಅಜ್ಜಿಯರೇ ಆದ್ರೆ ನಿಮಗೆ ಯಾಕೆ ಡೌಟ್
ಎಲ್ಲಾರು ಹೇಳ್ತಿದ್ರು ಬಿಳಿ ಕೂದಲ್ನವರು ಬರ್ತಾರೆ ಯಾರು ನೋಡು ಅಂತ.
ನಿನ್ನೆ
ಇವಳು ಹೇಳಿದ್ದು ನಿನ್ನೆ.
ಏ ಇಲ್ಲ ಇಲ್ಲ, ನನ್ಗೂ ತುಂಬಾ ಖುಷಿ ಆಗ್ತಾ ಇದೆ. ಇಪ್ಪತ್ತೈದು ವರ್ಷದ ನಂತರ ನಾವೆಲ್ಲ ಭೇಟಿಯಾಗಿ ಒಮ್ಮೆ ಪುನಃ ನಮ್ಮ ಸ್ನೇಹ ಮಿಲನ ಆಗ್ತಾ ಇದೆ, ಅದಕ್ಕೆ ಖುಷಿ ಆಗ್ತಾ ಇದೆ.
ಮೇಡಮ್?
ಆ, ಇಲ್ಲಿ ತುಂಬಾ ಮುಖಗಳನ್ನು ಇಪ್ಪತ್ತೈದು ವರ್ಷದ ನಂತರ ನೋಡ್ತಾ ಇದ್ದೇವೆ, ಅದೇ ತುಂಬಾ ಖುಷಿ.
ಹಾಗೆ ಆಗಿದ್ದವರು ಇದ ಇದರ
ಆ, ಹಾಗೆ ಇದ್ದರೆ ಸ್ವಲ್ಪ ಕೂದಲೆಲ್ಲ ಗ್ರೇ ಆಗಿದೆ, ಸ್ವಲ್ಪ ಬಣ್ಣ ಹಚ್ಕೊಂಡು ಬಂದಿದ್ದಾರೆ, ಹೋಗಿದೆ, <laughs> ಅದೊಂದು ಬದಲಾವಣೆ.
ಗ್ರೇ ಆಗಿದೆ, ಕೆಲವರದ್ದು ಕೂದಲು ಹೋಗಿದ್ಯಾ? ಎಸ್ ಎಸ್ ಮೇಡಮ್, ಎಷ್ಟು ಜೋಶ್ ಇದೆ, ಎಷ್ಟು ಖುಷಿ ಆಯ್ತು?
ತುಂಬಾ ಖುಷಿ ಆಯ್ತು. ಇಲ್ಲಿ ಬಂದು ಒಂದು ಇಪ್ಪತ್ತೈದು ವರ್ಷದ ನಂತರದ ನಾವು ಎಲ್ಲ ಭೇಟಿಯಾಗಿದ್ವಿ. ತುಂಬಾ ಒಂಥರ ಖುಷಿಯ ಅನುಭವ ಆಯ್ತು.
ಖುಷಿ ಅನುಭವ ಆಯ್ತು. ಎಸ್, ಈಗ ಪತ್ರಕರ್ತೆ ಇದ್ದಾರೆ ನಮ್ ಜೊತೆಗೆ. ಇವರು ವಿಜಯ ಕರ್ನಾಟಕದ ಪತ್ರಕರ್ತೆ, ನಮ್ಮದೇ ಫೀಲ್ಡ್ ನವರು. ಮೇಡಮ್, ಏನ್ ಹೇಳ್ತೀರಿ?
ಖುಷಿ ಆಗ್ತಿದೆ ತುಂಬಾ.
ಟೀಚರ್ಗೆ ಅನ್ಸ್ಬೋದು ಆ, ಇನ್ನೂ ಸುಧಾರಿಸಿಲ್ವೇನೋ ನಾವು ಅಂತ ನಮ್ಮ ಕೀಟಗಳ ಕೀಟಲೆಗಳನ್ನೆಲ್ಲ ನೋಡುವಾಗ, ಮತ್ತೆ ಹೈಸ್ಕೂಲ್ ಮತ್ತೊಮ್ಮೆ ನೋಡುವಾಗ ಅದೇ ಹಳೆ ಕ್ಲಾಸುಗಳು, ಹಳೆ ಟೀಚರ್ಸು, ಬೈಗುಳಗಳು ತಿಂದಿರೋದು, ಹೊರಗೆ ನಿಲ್ಸಿರೋದು ಎಲ್ಲವೂ ನೆನಪಾಗ್ತಿದೆ, ಖುಷಿ ಆಗ್ತದೆ.
ಖುಷಿ ಆಗ್ತಾ ಇದೆ ಮೇಡಮ್. ಎಸ್, ನೋಡಿ ಸೆಲ್ಫಿ ತೆಗಿತಾ ಇದ್ದಾರೆ, ಸೆಲ್ಫಿ. ಎಸ್, ಆ ನೋಡಿ ಜೋಶ ಇಲ್ಲಪ್ಪ, ಜೋಶ್ ಕಾಣುತ್ತೆ, ಯಾರು ಹೇಳಿದ್ದು? ಎಸ್ ಮೇಡಮ್, ಏನ್ ಹೇಳ್ತೀರಿ?
ಇವಾಗ ಹಸಿವು ಆಗ್ತಾ ಉಂಟು.
ಏ, ಅಲ್ಲಲ್ಲ, ಏನ್ ಹೇಳ್ತೀರಿ? ಟೋಟಲ್ ಹೇಗಾಯ್ತು?
ತುಂಬಾ ತುಂಬಾ ಚಂದ.
ಎಲ್ಲಿಂದ ಬಂದಿರೋದು?
ನಾನು ಡೆಹ್ರಾಡೂನಿಂದ.
ಡೆಹ್ರಾಡೂನ್ ನಿಂದ ಬಂದಿರಿ. ಎಸ್ ಮೇಡಮ್, ಎಷ್ಟು ಸ್ಪೆಷಲ್ ಈಗ ನೀವು ಡೆಹ್ರಾಡೂನ್ ನಿಂದ ಇಲ್ಲಿ ತನಕ ಬಂದಿರಿ, ಇಷ್ಟು ಜನ ಸೇರಿರೋದ್ರಿಂದ ನಿಮ್ಮದು ಈ ಒಂದು ದಿನವನ್ನು ಅವಿಸ್ಮರಣೀಯವಾಗಿಸಿದ್ದಾರೆ. ಏನ್ ಹೇಳಕ್ ಬಯಸ್ತೀರಿ?
ನಿಜ, ನೀವು ಹೇಳಿದ್ದು ನಿಜ. ಇದು ನಿಜವಾಗ್ಲೂ ಅವಿಸ್ಮರಣೀಯ. ನಾವು ಬೇಕು ಅಂದ್ರೆ ಸಿಗಲ್ಲ ಇಂಥ ಮೊಮೆಂಟ್, ಎಷ್ಟು ಹಣ ಕೊಟ್ಟರು ಸಿಗಲ್ಲ ಈ ತರ.
ಎಷ್ಟು ಹಣ ಕೊಟ್ಟರು ಸಿಗಲ್ಲ.
ಇಲ್ಲ ಇಲ್ಲ.
ಏನ್ ನೆನಪಾಗ್ತದೆ?
ಮುಂಚೆದೆಲ್ಲ ಟೈಮ್ ನೆನಪಾಗ್ತದೆ. ಇವತ್ತು ಸ್ಕೂಲ್ ಇಲ್ಲ ಅಂದ್ರೆ ನಾವು ಅಲ್ಲೇ ಅದೇ ಬೆಂಚಲ್ಲೆಲ್ಲ ಹೋಗಿ ಕುತ್ಕೊಂಡು ಅದನ್ನೇ ಎಲ್ಲ ನೆನ್ಪ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ನೋಟ್ಸ್ ಬರೆಯದಿದ್ದದ್ದು ಎಲ್ಲ ನೆನಪಾಗ್ತದೆ.
ಎಲ್ಲ ಎಲ್ಲ ಟೀಚರ್ಸ್.
ಎಸ್ ಮೇಡಮ್, ಏನ್ ಹೇಳ್ತೀರಿ?
ತುಂಬಾನೇ ಖುಷಿ ಆಗ್ತಾ ಇದೆ.
ತುಂಬಾನೇ ಖುಷಿ ಆಗ್ತದೆ. ಬನ್ನಿ, ಒಂದಷ್ಟು ಜನರನ್ನ ಇನ್ನೂ ಮತ್ತೆ ಮಾತಾಡಿಸ್ತಾ ಹೋಗುವ. ಆ ಎಸ್, ಏನ್ ಅನ್ಸುತ್ತೆ?
ನೈಂಟಿ ಸಿಕ್ಸ್ ನೈಂಟಿ ನೈನ್ ಬ್ಯಾಚ್ನವ್ರು ನಾವು ತುಂಬಾ ಚೆನ್ನಾಗಿರ್ತೀವಿ. ನಾವು ಈಗ ಎ ಸೆಕ್ಷನ್ ಅವ್ರು ನೋಡಿ ಇವಾಗ ಗ್ರೂಪ್ ಆಗಿ ಸಿಕ್ಕಿದೀವಿ. So A tenth A.
ಯಾವ ಸೆಕ್ಷನ್? ಖುಷಿ ಆಗ್ತದೆ,
ತುಂಬಾ ಖುಷಿ ಆಗ್ತಿದೆ. ಬಟ್ ನಿಮಗೆ ತುಂಬಾ thanks ಹೇಳ್ಬೇಕು, ನೀವು ಕರೆದು ಕೂಡಲೇ ಬಂದ್ರಿ. ಸೊ ಇದೊಂದು ಸುದ್ದಿ ಆಗಿದೆ. ಸೊ ಇನ್ನು ಮುಂದೆಗೂ ನೀವು ನೆಕ್ಸ್ಟ್ ಜನರೇಷನ್ ನೀವು ನೀವಾಗಿದ್ದೀರಾ. ಸೊ ನೀವು ಇನ್ನು ಮುಂದೆ ಗುರುವಂದನ ಕಾರ್ಯಕ್ರಮ ಈ ತರ ಮೆಲುಕು ಕಾರ್ಯಕ್ರಮ ಇಲ್ಲಿ ನಡೆಸ್ಕೊಂಡು ಬರಬೇಕು. ತುಂಬಾ thanks.
Okay, ಹೇಗೆ ಖುಷಿ ಆಗ್ತಿದ್ಯಾ?
ಖುಷಿ ಆಯ್ತು.
ಎಸ್,
ಏ ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನಾವು ಇಷ್ಟು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ. ಬಟ್ ಎಲ್ಲರೂ ಚೆನ್ನಾಗಿ ಸೇರಿ ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸ್ಪೆಷಲ್ thanks to ನನ್ನ ಎಲ್ಲ ಸಹಪಾಠಿಗಳಿಗೆ. Thanks.
Madam, ಹೇಗೆ ಅನ್ಸತ್ತೆ ಈಗ ನಿಮ್ಮ ಸಹಪಾಠಿಗಳನ್ನ ನೋಡಿದಾಗ?
ಹಾ, ತುಂಬಾ ಖುಷಿ ಆಯ್ತು ಎಲ್ಲರನ್ನ ನೋಡಿ.
ಎಲ್ಲರೂ ನೋಡಿ ಆಗಿದೆ.
ಹಾ ಹಾ ಇಲ್ಲ ಇಲ್ಲ, ಚೇಂಜ್ ಆಗಿದೆ.
ಎಸ್, ನೋಡ ಇಲ್ಲೊಂದಷ್ಟು ಯಾರು ರತ್ನ ಮಾನಸದವರು? ಎಸ್, ರತ್ನ ಮಾನಸದವರು, ನಮಸ್ಕಾರ.
ನಮಸ್ಕಾರ.
ಸೈಡಿಗೆ ಬನ್ನಿ, ಓ, ಇಲ್ಲಿ ಸ್ವಲ್ಪ ನೆರಳಿಗೆ ಹೋಗುವ.
ಲೈವಾ?
ಎಸ್, ಏನ್ ಹೇಳ್ತೀರಿ?
ಆ, ಹೇಳಕ್ಕೆ ಅಂದ್ರೆ ಆ, ಎಲ್ಲ ಸೇರ್ಕೊಂಡಿದೀವಿ ಆ, ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ.
ಎಲ್ಲಿಂದ ತಾವು ಬಂದಿದ್ದು?
ಎಲ್ಲ ನಾನು ಬೆಂಗಳೂರಲ್ಲಿರೋದು. ಆಕ್ಚುಲಿ ನಂದು ನೇಟಿವ್ ಬಂದ್ಬಿಟ್ಟು ಚಿಕ್ಕಮಗಳೂರು. ಆ, ತುಂಬಾ ಒಂದು ಅವಿಸ್ಮರಣೀಯವಾದಂತ ಕ್ಷಣ ಇದು.
ಹಾ,
ಎಲ್ಲಾ ಸ್ನೇಹಿತರನ್ನ ಆ, ಒಟ್ಟಿಗೆ ಸೇರ್ಸಿದೀವಿ. ಆ, ಹಾಗೆ ತುಂಬಾ ಒಂದು ಕು- ಖುಷಿ ಖುಷಿಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಏನ್ ಹೆಸರು ನಿಮ್ದು?
ನನ್ನ ಹೆಸರು ಸನತ್ ಅಂತ.
ಸನತ್.
ಹಾ.
ನನ್ನ ಹೆಸರು ಲಕ್ಷ್ಮೀಶ್ ಅಂತ. ಆ, ಈಗ ಇಲ್ಲಿ ಬಂದಿರೋ ತುಂಬಾ ಒಂದು ಖುಷಿ ಆಗ್ತಾ ಇದೆ. ಎಲ್ಲ ಫ್ರೆಂಡ್ಸ್ಗಳು ಸಿಗ್ತಾ ಇದ್ದಾರೆ.
ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಒಟ್ಟಿನಲ್ಲಿ.
ನನ್ನ ಹೆಸರು ಪ್ರಭು ಅಂತ ಹೇಳಿ, ನಾನು ಬಾಗಲಕೋಟೆ ಬಂದಿದ್ದೀನಿ. ಇಲ್ಲಿ ಆಫ್ಟರ್ ಅಂದ್ರೆ ಇಪ್ಪತ್ತೈದು ವರ್ಷದ ನಾವೆಲ್ಲ ಕೂಡ್ತಾ ಇದ್ದೀವಿ, ತುಂಬಾ ಖುಷಿ ಆಗ್ತದೆ.
ಬಾಗಲಕೋಟೆ.
ಹೌದು, ನಾ ಇಲ್ಲಿ ರತ್ನ
ಲೋಹಿತ್ ಅಂತ ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ.
ಏನ್ ಅನ್ಸುತ್ತೆ ಸರ್?
ಹಾ, ಓಕೆ, ಇದೊಂಥರ ಬಹಳ ಕಡಿಮೆ. ಈಗ ಪ್ರಾಬ್ಲಿ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ನಾವೆಲ್ಲ ಮತ್ತೆ ಸಿಗಕ್ಕಾಯ್ತು. ಮೊದ್ಲಿನ ತರ ಆಗಿದ್ದಿದ್ರೆ ಎಷ್ಟು ಜನನ ಕಾಂಟ್ಯಾಕ್ಟ್ ಮಾಡೋದು ಮತ್ತೆ ಇವ್ರನ್ನೆಲ್ಲ ಒಂದ್ ಮಾಡೋದು ಬಹಳ ಕಷ್ಟ ಆಗ್ತಿತ್ತು. ಸೊ ಇವಾಗ WhatsApp, Facebook, social media revolution ಆಗಿರೋದ್ರಿಂದ ಪ್ರಾಬ್ಲಿ ನಮಗೆಲ್ಲ ಬಹಳ ಈಸಿ ಆಯ್ತು ಕೋಆರ್ಡಿನೇಟ್ ಮಾಡಕ್ಕೆ.
ಬಹಳ ಕಷ್ಟ. ಓಕೆ, ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹಾಕಿದ್ರು, ಜೊತೆಯಾದ್ರು ಅಂತ ಹೇಳ್ತಾ ಇದಾರೆ. ನೋಡುವ ಗುರುಗಳು ಏನ್ ಹೇಳ್ತಾರೆ ನೋಡುವ.
ತುಂಬಾ ಖುಷಿ ಆಗ್ತಾ ಇದೆ, ಹಳೆ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಾರೆ, ಜೊತೆ ಆಗ್ತಾ ಇದ್ದೇವೆ, ತುಂಬಾ ಇದಾಗ್ತದೆ. ಇನ್ನು ನೆಕ್ಸ್ಟ್ ಕೂಡ ಸಿಕ್ಕುವಂತ ಪ್ಲಾನ್ ಮಾಡ್ತಾ ಇದ್ದೇವೆ.
ವಸಂತ್,
ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಇದು. ಎಲ್ಲ ಇಪ್ಪತ್ತೈದು ವರ್ಷಗಳ ನಂತರ ಗೆಳೆಯರೆಲ್ಲ ಒಟ್ಟು ಸೇರಿ ಒಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತುಂಬಾ ಸಂತೋಷವಾಗಿದೆ.
ಎಷ್ಟು ಖುಷಿ ಇದೆ?
ಇದು ಒಳ್ಳೆಯ ಒಂದು ಒಳ್ಳೆಯ ದಿನ, ಒಂದು ಸಂಬಂಧದ ಒಂದು ಗ್ರೂಪ್ನಂತೆ ಇರ್ತೇವೆ ನಾವು. ಯಾಕೆಂದ್ರೆ ಇಪ್ಪತ್ತೈದು ವರ್ಷದಿಂದ ಎಲ್ಲರನ್ನು ನಾವು ಕಾಣುವಂತ ಒಂದು ಪ್ರೀತಿ ನಮಗೆ ಇಷ್ಟುವರೆಗೆ ಎಂದು ಬಂದಿಲ್ಲ. ಆದ್ರಿಂದ ಇಪ್ಪತ್ತೈದು ವರ್ಷದ ಇದು ಮಾಡಿದ ಕಾರ್ಯಕ್ರಮ ನಮಗೆ ಒಳ್ಳೆಯದಾಗಿ ಒಳ್ಳೆಯದಾಗಿ ನಂಬಿಕೆಯಾಗಿದೆ, ಪ್ರೀತಿಯಲ್ಲಿದೆ. Okay, thank you.
Thank you. ಏನ್ ಹೇಳ್ತೀರಿ ಇಂಥದ್ದೊಂದು ಕಾರ್ಯಕ್ರಮದ ಬಗ್ಗೆ ವಸಂತ್?
ಆ, ಶುರುವಾಗಿದ್ದು ಶುರುವಾದದ್ದು ಬೇರೆ ರೀತಿಯಲ್ಲಿ ಶುರುವಾಯಿತು. ನಾವೆಲ್ಲ ಒಂದು ಗೆಟ್ ಟುಗೆದರ್ ಮಾಡುವ ಆ, ಆ ಟೈಮಲ್ಲಿ ಇದು ಇಪ್ಪತ್ತೈದು ವರ್ಷ ಆಗಿದ್ದು ಅಂತ ಗೊತ್ತಾದದ್ದು ಆ, ತಂಡದಿಂದ ಗೊತ್ತಾಯಿತು. ಸೊ ಸಣ್ಣ ಮಟ್ಟಿಗೆ ಶುರುವಾದ ಕಾರ್ಯಕ್ರಮ ಈ ಮಟ್ಟಿಗೆ ಸಕ್ಸಸ್ ಆಗಿದ್ದು ಭಾರಿ ಖುಷಿ ತಂದಿದೆ. ಅದರದ್ದು ಮುಂಚೂಣಿಯೆಲ್ಲ ನಿಂತು ಮಾಡಿದ್ದಕ್ಕೆ ನನಗೆ ಇನ್ನೂ ಒಂದು ಹೆಮ್ಮೆ ಇದೆ. ಆಮೇಲೆ ಸಹಕರಿಸಿದ ಎಲ್ಲ ಫ್ರೆಂಡ್ಸ್ಗಳಿಗೂ ಇನ್ನೊಮ್ಮೆ ಮಾಡುವಂಥ ಸ್ಫೂರ್ತಿ ಆ, ಕೊಟ್ಟಿದ್ದಾರೆ ಎಲ್ಲರೂ. ಎಲ್ರಿಗೂ thanks.
ಯಾವ ಕ್ಲಾಸ್? ಯಾವ ಕ್ಲಾಸ್? Tenth B. ಯಾವ್ದು ಕ್ಲಾಸ್ ಹೈಯೆಸ್ಟ್ ಬಂದಿರೋದು?
Majority tenth B.
Tenth B ಮೆಜಾರಿಟಿಯಾ? ಅವರೆಲ್ಲ ಟೆಂತ್ ಸಿ ಅಂತ ಹೇಳ್ತಿದ್ದಾರೆ. ನಿಮ್ಮದೇ? ಎಸ್ ಎಸ್ ಈಗ ಆಗದಿಂದ ಬಾರಿ ಒಬ್ರು ಜೋಶಲ್ಲಿದ್ರು, ಸ್ವಲ್ಪ ಸೈಡ್ ಬನ್ನಿ. ಅಣ್ಣ ನಮಸ್ಕಾರ.
ನಾನಾ
ನೀ- ನೀ- ಇಲ್ಲ, ಇಲ್ಲ.
ಜಸ್ಟ್ ಜೋಶಲ್ಲಿ ಅಷ್ಟೇ ಇರ್ತೀನಿ.
ಎಲ್ಲಿ ಎಲ್ಲಿ ಅವ್ರು ಯಾವ ಊರು?
ಆ ನಮ್ದಿಲ್ಲೇ ಇದ್ರ ಹತ್ರ, ಹಳೆಬೀಡು ಹತ್ರ ಹಳ್ಳಿ.
ಹಳೆಬೀಡು ಹತ್ರ.
ಹಾ, K B Hal.
ಅವ್ರ ಹೆಸರು? K B Hal. ಏನ್ ಅನ್ಸುತ್ತೆ ಈಗ ಎಲ್ಲರೂ ನೋಡಿದಾಗ?
ಚೆನ್ನಾಗ್ ಅನ್ಸುತ್ತೆ, ಖುಷಿ ಆಗತ್ತೆ.
ಚೆನ್ನಾಗಿ ಅನ್ಸುತ್ತೆ. ಬೇರೆ ಏನ್ ಮಾಡ್ತಿದ್ದೀರಿ ತಾವು?
ಆ ನಾನು ಇಂಜಿನಿಯರ್.
ಇಂಜಿನಿಯರ್. ಓಕೆ, ಈಗ ನೀವು ಟೆಂತ್ ಆಗಿದ್ದೀರಾ. ಈಗ ಟೆಂತ್ ನೀವು ನೈನ್ತ್ ಏಯ್ತ್
ಟೆಂತ್.
ಟೆಂತ್ ಟೆಂತ್ ಬಿ. ಮಗು ಏನ್ ಮಾಡುದು?
ಮಗು ಇನ್ನು ಓಡಾಡ್ತಾ ಇದೆ.
ಓಕೆ, ಏನ್ ಅನ್ಸುತ್ತೆ ಸರ್?
ತುಂಬಾ ಚೆನ್ನಾಗ್ ಅನ್ಸುತ್ತೆ.
ತುಂಬಾ ಚೆನ್ನಾಗಿ ಅನ್ಸುತ್ತೆ. ಓಕೆ, ಇಲ್ಲಿ ಕೆಲವರು ಫೋಟೋ ತೆಗಿತಾ ಇದಾರೆ, ಕೆಲವರ ಮಕ್ಕಳು. ಅವ್ರು ಈಗ್ಲೂ ಏನ್ ಹೇಳ್ತಿದಾರೆ ಅಂತಂದ್ರೆ, ಗಾಯತ್ರಿ ಅವರಿಗೆ ಹೇಳ್ತಿದಾರೆ ಅವರ ಮಕ್ಕಳು, ಅವಳು ಈಗ್ಲೂ ಅದೇ ತಂಟೆ ಮಾಡ್ತಿದಾರೆ, ಸಿಕ್ ಸಿಕ್ಕಾಪಟ್ಟೆ ಹೊಡಿತಿದ್ದಾರೆ ಅಂತ. ನೋಡುವ ಬನ್ನಿ, ಆ ಗುರುಗಳನ್ನ ಮಾತಾಡಿಸುವ. ಏನ್ ಹೇಳ್ತೀರಿ?
ಇದೊಂದು ಮಾದರಿ ಕಾರ್ಯಕ್ರಮ ಮತ್ತು ಇತರ ಶಾಲೆಯವರು ಕೂಡ ಮಾಡಬೇಕಾದಂಥ ಕಾರ್ಯಕ್ರಮ. ಯಾಕೆಂದರೆ ಇಂಥ ಕಾರ್ಯಕ್ರಮ ಎಲ್ಲಿಯೂ ನಡೆಯಿಲ್ಲ, ಇಲ್ಲಿ ಕೂಡ ಇದು ಪ್ರಥಮವಾಗಿ ನಡೀತಿದೆ. ಮತ್ತು ಹಿಂದಿನ ವಿದ್ಯಾರ್ಥಿಗಳು ಮತ್ತು ಗುರುಗಳನ್ನು ಒಟ್ಟು ಮಾಡೋದು ದೊಡ್ಡ ಸಾಹಸದ ಕೆಲಸ.
ಓಕೆ, ಸರ್, ಏನ್ ನೆನಪಾಗ್ತದೆ ಇಂಥದ್ದೊಂದು ಪ್ರೋಗ್ರಾಮ್ ಬಂದಾಗ?
ಹ್ಮ್. ವಿದ್ಯಾರ್ಥಿಗಳೆಲ್ಲ ತಮ್ಮ ಜೀವನದ ಸಿಹಿ ಕಹಿ ಅನುಭವವನ್ನು ಎರಡನ್ನೂ ಹೇಳಿದ್ದಾರೆ. ಹಾಗೆ ಅಧ್ಯಾಪಕರು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ, ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಂತ ಪರಸ್ಪರ ಒಮ್ಮೆ ಸಿಂಹಾವಲೋಕನ ಮಾಡುವಂತ ಒಂದು ಸುವರ್ಣಾವಕಾಶ.
Thank you.
ಈ ದಿನ ಒಂದು ವಿನೂತನವಾದಂಥ ಅತ್ಯದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೊಂಬತ್ತರ ಎಂಟರಿಂದ ಎಸ್ ಎಸ್ ಎಲ್ ಸಿ ತರ ತರಗತಿಯವರೆಗಿನ ವಿದ್ಯಾಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು ತಮ್ಮ ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮೋತ್ಸವವನ್ನು ಆಚರಿಸ್ತಿರುವಂಥ ಈ ಸಂದರ್ಭ ಅತ್ಯಂತ ಸಂತೋಷದಾಯಕವಾಗಿತ್ತು ಅಂತ ಹೇಳೋದಕ್ಕೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದೇನೆ. ಹಾಗೆ ಇವತ್ತೊಂದು ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ ಅವರು. ಈ ಕಾರ್ಯಕ್ರಮ ಬಹುಶಃ ಈ ಸಂಸ್ಥೆಯ, ಈ ಶಾಲೆಯ ಮೊದಲ ಅದ್ಭುತವಾದಂಥ ಇಂತಹ ಒಂದು ಕಾರ್ಯಕ್ರಮ ಇವತ್ತು ನಡೆದಿದೆ ಅಂತ ಹೇಳೋದಕ್ಕೂ ಕೂಡ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ.
ಹಾ, ಇವತ್ತು ಹ್ಮ್, ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ ನಮ್ಮ ಅರವತ್ತು ತೊಂಬತ್ತೊಂಬತ್ತರ ಬ್ಯಾಚಿನವರು. ಬಹಳ ಖುಷಿ ಆಯಿತು ನಮಗೆ, ಬಹಳ ನೆಮ್ಮದಿ ಆಯಿತು. ಅವರು ಒಟ್ಟಾಗಿದ್ದಾರೆ, ನಾವು ಮಾಸ್ಟರ್ನವರು ಕೂಡ ಒಟ್ಟಾಗಿದ್ದೇವೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಅದಕ್ಕಾಗಿ ಮಕ್ಕಳಿಗೆ ನಾವು ವಂದನೆ ಅಭಿವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
ನಾನು ಪ್ರಾಯ ಆಯ್ತು, ಬರುವ ಆಲೋಚನೆ ಇರಲಿಲ್ಲ, ಆದರೂ ಬಂದೆ. ಈಗ ಬಂದ ಮೇಲೆ ಬಾರದೆ ಇರ್ತಿದ್ರೆ ಬಹಳ ನಷ್ಟ ಆಗ್ತಿತ್ತು ಎಂಬ ಒಂದು ಅಭಿಪ್ರಾಯ ಬರ್ತದೆ. ಹಾಗೆ ಕಾಣ್ತದೆ. ಬಹಳ ಕಾರ್ಯಕ್ರಮ ಬಹಳ ಒಳ್ಳೆಯದಾಗಿದೆ. ಮತ್ತು ಎಷ್ಟು ಮಾತೃ ಋಣ ಇದು, ಮಾತೃ ಸಂಸ್ಥೆ, ಅಷ್ಟು ಸುಲಭದಲ್ಲಿ ತೀರಿಸಲಿಕ್ಕೆ ಆಗುವುದಿಲ್ಲ. ಅದು ಏನಾದರೂ ಸ್ವಲ್ಪ ಮಟ್ಟಿಗಾದರೂ ತೀರಿಸಲಿಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯದೆಂಬ ಸೂಚನೆ ಕೊಟ್ಟಿದ್ದೇನೆ.
ಇಪ್ಪತ್ತೈದು ವರ್ಷಗಳ ಹಿಂದಿನ ತಮ್ಮ ಅನುಭವವನ್ನು ಹಂಚಿಕೊಂಡು ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದು ನನಗೆ ತುಂಬ ಸಂತೋಷವಾಯಿತು. ಇದೊಂದು ಒಂದು ಉತ್ತಮವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ನಾನು ಇದು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇರೋದು, ತುಂಬ ಸಂತೋಷವಾಯಿತು.
ಆ, ಇಪ್ಪತ್ತೈದು ವರ್ಷ ಹಿಂದಿನ ನಮ್ಮ ವಿದ್ಯಾರ್ಥಿಗಳ ಗುರು ಶಿಷ್ಯರ ಸಮ್ಮಿಲನ ಒಂದು ಅಪೂರ್ವವಾದಂಥ ಒಂದು ಸಂತೋಷದ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ಇದರಲ್ಲಿ ಎರಡು ರೀತಿಯಲ್ಲಿ, ಒಂದು ನಾವು ಶಿಕ್ಷಕರುಗಳು ಮುಖ್ಯೋಪಾಧ್ಯಾಯರುಗಳು ಹಿಂದೆ ನಾವು ಕೆಲಸ ಮಾಡಿದ ಒಟ್ಟಿಗೆ ಕೆಲಸ ಮಾಡಿದವರನ್ನೊಮ್ಮೆ ನೋಡಿ ಮಾತಾಡಿಸ್ಲಿಕ್ಕೆ ಒಂದಾದ್ರೆ, ನಮ್ಮ ಆಗ ಇದ್ದಂತ ಆ, ಚಿಕ್ಕ ಚಿಕ್ಕ ಮ- ವಿದ್ಯಾರ್ಥಿಗಳಾದವರು ಈಗ ದೊಡ್ಡದಾಗಿ ಬೆಳೆದಿದ್ದಾರೆ, ವಿದ್- ವಿವಿಧ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಅವರೆಲ್ಲ ಒಮ್ಮೆಗೆ ನೋಡುವಂಥದ್ದು, ಅವರ ಸಂತೋಷವನ್ನು ಹಂಚಿಕೊಳ್ಳುವಂಥದ್ದು ಅಪೂರ್ವವಾದಂಥ ಒಂದು ಕಾರ್ಯಕ್ರಮ. ತುಂಬಾ ಒಳ್ಳೆ ಕಾರ್ಯಕ್ರಮ, ನಿಮಗೆ ತುಂಬಾ ಖುಷಿ ಆಯ್ತು.
ಎಸ್ ಡಿ ಎಂ ಸೆಕೆಂಡರಿ ಶಾಲೆಯ ವಿದ್ಯಾರ್ಥಿಗಳು ಇಪ್ಪತ್ತೈದು ವರ್ಷದ ನಂತರ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆ, ಸಂಯೋಜನೆ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಿನ ಎಲ್ಲ ಶಿಕ್ಷಕ ಬಂಧುಗಳು ಮತ್ತು ವಿದ್ಯಾರ್ಥಿ ಮಿತ್ರರು ಸೇರಿ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು.
ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಆ, ಒಂದು ನಮಗೆ ಕೂಡ ಖುಷಿ ಏನಂತ ಹೇಳಿದ್ರೆ, ಒಂದು ಹಿರಿಯರ ಹಿರಿಯ ಅಧ್ಯಾಪಕರ ಜೊತೆಗೆ ಕಿರಿಯ ಅಧ್ಯಾಪಕರು ಸೇರಿದ್ದು ನಿಜ ವಿಶೇಷ. ನಮಗೆ ತುಂಬಾ ಖುಷಿ ಆಯಿತು. ಅಷ್ಟು ವರ್ಷದ ಒಂದು ಟೀಚರ್ಸ್ಗಳನ್ನು ಸೇರಿಸುವಂತ ಆ, ಭಾಗ್ಯ ಅವರಿಗೆ ಸಿಕ್ಕಿದೆ, ನೋಡೋ ಬಗ್ಗೆ ನಮಗೆ ಸಿಕ್ಕಿದೆ. ಅದೇ ಜೊತೆಗೆ ಆ ವರ್ಷದ ಅಷ್ಟೂ ಮಕ್ಕಳು ನಮಗೆ ಪರಿಚಯ ಇದ್ದು ನಾವು ಎನಿಸಲಿಲ್ಲ ಅಷ್ಟು ಮಕ್ಕಳು ಸೇರ್ಕೊಂಡು ನಮ್ಮನ್ನೊಂದು ಒಳ್ಳೆಯ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ನೆನೆಸಲಿಲ್ಲ. ತುಂಬಾ ಖುಷಿ ಆಯ್ತು. ಅವರಿಗೆ ದೇವರು ಒಳ್ಳೇದು ಮಾಡ್ಲಿ, ಅವರ ಆರೋಗ್ಯ ಒಳ್ಳೆ ಇರ್ಲಿ ಅಂತ ಹೇಳಿ ನಾನು ಬೇಡ್ಕೊಳ್ತೇನೆ.
Thank you ಸರ್, ಏನ್ ಹೇಳ್ತೀರಿ?
ಧನ್ಯವಾದ.
ಆ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇಪ್ಪತ್ತೈದು ವರ್ಷದ ಹಿಂದಿನ ಮಕ್ಕಳು ಇಲ್ಲಿ ಬಂದಿದ್ದಾರೆ. ಇಪ್ಪತ್ತೈದು ವರ್ಷದ ಒಂದು ಆ ನೆನಪು ಕೂಡ ಇದೆ. ಜೊತೆಗೆ ಆ ಮಕ್ಕಳ ಒಂದು ಆ, ನಮ್ಮ ಜೊತೆಗಿನ ವ್ಯವಹಾರ ನೋಡಿದಾಗ ಆಗ ಹೇಗಿದ್ರು, ಡೀಸೆಂಟ್ ಒಂದು ಆ, ಶಿಸ್ತುಬದ್ಧ ಆ, ಬದುಕನ್ನು ಮಾಡಿದ, ಈಗಲೂ ಕೂಡ ಅದೇ ತರ ಇದ್ದಾರೆ ಅನ್ನೋದೇ ಖುಷಿ ಆಯ್ತು ನಮ್ಗೆ. ಹಾಗೆ ಯಾವುದೇ ರೀತಿಯ ಗತ್ತಾಗಲಿ ಗೈರತ್ತಾಗಲಿ ಯಾವುದೂ ಇಲ್ಲ. ನಮ್ಮನ್ನ ನಡ್ಸ್ಕೊಂಡು ಹೋದಂತ ರೀತಿ ಆಗಲಿ, ನಮ್ಮನ್ನು ಸನ್ಮಾನಿಸಿದ ರೀತಿ ಆಗಲಿ, ಎಲ್ಲವೂ ಕೂಡ ಇನ್ನೊಬ್ಬರಿಗೆ ಒಂದು ಸ್ಫೂರ್ತಿ ನೀಡುವಂಥದ್ದೇ ಆಗಿತ್ತು. ಹಾಗಾಗಿ ಆ ಮಕ್ಕಳ ಒಂದು ಆ ಒಂದು ಸ್ಫೂರ್ತಿ ಏನಿದೆ ಅಥವಾ ಅವರ ಒಂದು ಸಣ್ಣ ನಡತೆ ಏನಿದೆ ಅದು ಇನ್ನೊಬ್ಬರಿಗೆ ಆ, ಒಂದು ದಾರಿದೀಪ ಆಗಲಿ ಮತ್ತೆ ಎಲ್ಲರೂ ಕೂಡ ಆ ಮಕ್ಕಳಿಗೆ ಎಲ್ರಿಗೂ ಶುಭವಾಗಲಿ ಅಂತ ಈ ಕ- ಇದರ ಮಕ್ಕಳ ಹಾರೈಸ್ತೇನೆ.
Thank you sir. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೊಂಬತ್ತರ ಬ್ಯಾಚಿನ ಗುರುವಂದನ ಈ ಕಾರ್ಯಕ್ರಮ ಬಹಳ ವಿಶೇಷ. ಯಾಕೆ ಅಂತಂದ್ರೆ ಈಗಿನ ಶಿಕ್ಷಣ ಪದ್ಧತಿಗೂ ಹಿಂದಿನ ಶಿಕ್ಷಣ ಪದ್ಧತಿಗೆ ಇದ್ದಂತ ವ್ಯತ್ಯಾಸ, ಹಿಂದೆ ಗುರು ಶಿಷ್ಯರ ನಡುವಿನ ಇದ್ದಂತ ಸಂಬಂಧಗಳು ಏನು ಅನ್ನೋಂತ ತೋರಿಸುತ್ತೆ. ಅದರ ಜೊತೆಗೆ ಈಗ ಯಾವ ರೀತಿಯಾಗಿ ಆ ಶಿಷ್ಯಂದ್ರು ಗುರುಗಳಿಗೆ ಆ ಬಿಟ್ಟು ಹೋದ ನಂತರ ಯಾವ ರೀತಿಯಾಗಿ ಇರ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಿದೆ. ಅದರಿಂದ ಇಂತಹ ಸಂಸ್ಕಾರ ಬೆಳಿಬೇಕು ಅನ್ನುವಂಥದ್ದು ಬಹಳಷ್ಟು ಜನರ ಮಾತು. ಏನು ಅಂತಂದ್ರೆ ಇಪ್ಪತ್ತೈದು ವರ್ಷದ ಹಿಂದಿನ ಪ್ರೀತಿ, ಇಪ್ಪತ್ತೈದು ವರ್ಷದ ಹಿಂದಿನ ಗೌರವ, ಹೇಗೆ ಗೌರವವನ್ನ ಕೊಡ್ತಾ ಇದ್ರು ಕ್ಲಾಸ್ನಲ್ಲಿರುವಾಗ ಅದೇ ಗೌರವವನ್ನು ಈಗಲೂ ಕೂಡ ಕೊಡ್ತಾ ಇದ್ದಾರೆ. ಈಗ ಅವರೆಲ್ಲ ಇಂಟರ್ನ್ಯಾಷನಲ್ ಫಿಗರ್ಸ್ ಆಗಿದ್ದಾರೆ, ರಾಷ್ಟ್ರ ಮಟ್ಟದ ತಾರೆಗಳಾಗಿದ್ದಾರೆ, ರಾಜ್ಯ ಮಟ್ಟದ ತಾರೆಗಳಾಗಿದ್ದಾರೆ, ಸ್ಥಳೀಯವಾಗಿ ಉದ್ಯಮವನ್ನ ಮಾಡಿಕೊಂಡು ಬಹಳಷ್ಟು ಹೆಸರನ್ನ ಗಳಿಸಿದ್ದಾರೆ. ಇಂಥವರೆಲ್ಲ ಇದ್ದಾರೆ. ಆದ್ರೆ ಗುರುಗಳಿಗೆ ಅದೇ ರೀತಿಯಾದಂತಹ ಒಂದು ಗೌರವವನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ಅವರನ್ನ ಅಭಿನಂದಿಸಿದ್ದಾರೆ. ಇಂತಹ ವಿಶೇಷವಾದಂತಹ ಪ್ರೇರಣಾದಾಯಿ ಕಾರ್ಯಕ್ರಮವನ್ನ ಮಾಡಿದಂತಹ ಈ ಒಂದು ಬ್ಯಾಚಿಗೆ ಅಭಿವಂದನೆಯನ್ನ ಎಲ್ಲ ಗುರುಗಳು ಕೂಡ ಅರ್ಪಿಸಿದ್ದಾರೆ. ಅದ್ರ ಜೊತೆಗೆ ಇಲ್ಲಿಗೆ ಬಂದಿರುವಂತಹ ಗುರುಗಳಿಗೆ ಈ ಬ್ಯಾಚಿನವರು ಕೂಡ ಅಭಿವಂದನೆ ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ಇಂತಹದೊಂದು ಕಾರ್ಯಕ್ರಮ ಬಹಳ ವಿಶೇಷ, ಜೊತೆಗೆ ಶ್ಲಾಘನೆಗೆ ಯೋಗ್ಯವಾದ್ದು ಮತ್ತು ಮಾದರಿಯಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಶಾನ್ ಬಂಗೇರ ಮತ್ತು ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Ujire.